Welcome to Plantation Info. ಇವತ್ತು ನಾನು ಗುಣಿ ಅಗತೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಸಣ್ಣ ಗಿಡಗಳಿಗೆ ತುಂಬ ಉಪಯುಕ್ತವಾದ ಕೆಲಸವಾಗಿದೆ. ಇದನ್ನು ಮಾಡೋದರಿಂದ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತದೆ. ಇದನ್ನು ನೀವು ಮಳೆಗಾಲ ಮುಗಿದ ನಂತರ ಮಾಡಬೇಕು. ಗುಣಿ ಅಗತೆ ಮಾಡೋದರಿಂದ ಬೇರುಗಳು ತುಂಬ ಈಸಿಯಾಗಿ ಮಣ್ಣಿನ ಒಳಗೆ ಸ್ಪ್ರೆಡ್ ಆಗುತ್ತದೆ ಹಾಗೂ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತದೆ. ಹಾಗಾಗಿ ಸಣ್ಣ ಗಿಡಗಳಿಗೆ ಗುಣಿ ಅಗತೆ ಮಾಡುವುದು ತುಂಬ ಉತ್ತಮ. ಈ ಗುಣಿ ಅಗತೆಯನ್ನು ಮಾಡಲು ಸುಮಾರು ಮೂರರಿಂದ ನಾಲ್ಕು ರೂಪಾಯಿ ಒಂದು ಗಿಡಕ್ಕೆ ಖರ್ಚಾಗುತ್ತದೆ. ಮಳೆಗಾಲ ಮುಗಿದ ನಂತರ ಮಾಡೋದರಿಂದ ಮಣ್ಣಿನಲ್ಲಿ ಇಂಗಿ ಹೋದ ನೀರನ್ನು ಸೂರ್ಯನ ಬೆಳಕಿನಿಂದ ಆವಿಯಾಗದಂತೆ ತಡೆಯುತ್ತದೆ ಹಾಗೂ ಗಿಡದ ಬುಡದಲ್ಲಿ ಕಳೆಗಳನ್ನು ಕೂಡ ನಿಯಂತ್ರಣದಲ್ಲಿ ಇಡುತ್ತದೆ. ಹಾಗಾಗಿ ಈ ಗುಣಿ ಅಗತೆಯು ಸಣ್ಣ ಗಿಡಗಳಿಗೆ ತುಂಬ ಉಪಯುಕ್ತವಾದ ಕೆಲಸವಾಗಿದೆ. ಇದನ್ನು ಮಾಡಿದರೆ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತದೆ. ಇದನ್ನು ನೀವು ಮಳೆಗಾಲ ಮುಗಿದ ನಂತರ ಮಾಡಬೇಕು. ಒಂದು ಜನ ಸಾಧಾರಣವಾಗಿ ನೂರರಿಂದ ನೂರ ಹತ್ತು ಗಿಡಗಳನ್ನು ಮಾಡಬಹುದು. ಗುಣಿ ಅಗತೆ ಮಾಡಿದ ನಂತರ ಗೂಡು ಮುಚ್ಚುವುದಕ್ಕೆ ಕೂಡ ಸಹಕಾರಿ ಆಗುತ್ತದೆ. ಹಾಗಾಗಿ ಈ ಕೆಲಸವನ್ನು ಮಾಡುವುದು ತುಂಬ ಉತ್ತಮ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.